TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿ ಇಂದು ಅತಿ ಭಕ್ತಿಮಯ ವಾತಾವರಣ. ಶ್ರೀ ತುಳಜಾ ಭವಾನಿ ದೇವಸ್ಥಾನದ ವಾಸ್ತುಶಾಂತಿ, ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಮತ್ತು ಭಕ್ತಿಮಯವಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸಂಸ್ಥಾನ ಮಠ ಸಂಕೇಶ್ವರ ಕರವೀರ್, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀ ದುರ್ನೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ, ಪರಮಪೂಜ್ಯ ಶ್ರೀ ಭಗವಾನ್ಗಿರಿ ಮಹಾರಾಜ್ ರಾಮನಾಥಗಿರಿ ಮಠ ನೂಲ್, ಪರಮಪೂಜ್ಯ ಶ್ರೀಮದ್ ಅಭಿನವ ಶ್ರೀ ಮಂಜುನಾಥ್ ಮಹಾಸ್ವಾಮಿಗಳು ಅವಜಿಕರ್ ಧ್ಯಾನ ಯೋಗಾಶ್ರಮ ಸುಕ್ಷೇತ್ರ ಕ್ಯಾರ್ಗುಡ್ ಮಠ ಹುಕ್ಕೇರಿ. ಅದೇ ರೀತಿ ಸತ್ಕಾರ ಮೂರ್ತಿ ವೆಂಕಪ್ಪ ಅಂಬಾಜಿ ಸುಕ್ತೇಕರ್, ಪದ್ಮಶ್ರೀ ಪ್ರಶಸ್ತಿ ಭಾಜನರು, ಸಾಕಿನ್ ಬಾಗಲಕೋಟ್. ವಿಶೇಷ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ರಮೇಶ್ ವಿ ಕತ್ತಿ, ಮಾಜಿ ಸಂಸದರು ಮತ್ತು ಮಾಜಿ ಅಧ್ಯಕ್ಷರು ಬಿಡಿಸಿಸಿ ಬ್ಯಾಂಕ್, ಹಾಲಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಬೆಳಗಾವಿ, ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲರು, ಜನಪ್ರಿಯ ಮಾಜಿ ಸಚಿವರು ಕರ್ನಾಟಕ ಸರ್ಕಾರ. ಅದೇ ರೀತಿ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನರಾಗಿದ್ದರು.
श्री अप्पासाहेब शिरकोळी यांचा सत्कार स्वामीजींच्या माध्यमातून संपन्न. विनंती करतोय की जोरदार टाळ्यांच्या गजरामध्ये हा सत्कार या ठिकाणी आपण संपन्न करायचा आहे. सौभाग्यवती मनोरमा सुगते यांचा सत्कार सौभाग्यवती गीता नारायण या ठिकाणी संपन्न होतोय.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶ್ರೀ ಅಪ್ಪಾಸಾಹೇಬ್ ಶಿರ್ಕೋಳಿ, ಅಧ್ಯಕ್ಷರು, ವೀರಶೈವ ಲಿಂಗಾಯತ್ ಸಮಾಜ ಸಂಕೇಶ್ವರ್, ಅತಿಥಿಗಳಾಗಿ ಆಗಮಿಸಿದಂಥ ರವಿ ಬಿಸೆ, RTO Belagavi, Shivanand Mudsi, Pandurang Gaikwad, ಅದೇ ರೀತಿ ಸಂಜಯ್ ಶಿರ್ಕೋಳಿ, ಸುನಿಲ್ ಪರ್ವತರಾವ್, ಮನೋರಮಾ ಸುಗ್ತೆ, ರಾಜೇಂದ್ರ ಬುರ್ಗಾವಿ, ಅಮರ್ ನಲ್ಲವಡೆ, ಸಂತೋಷ್ ಮುಡ್ಸಿ, ಅಭಿಜಿತ್ ಕುರಣ್ಕರ್, ಪ್ರಕಾಶ್ ಕದಂ ಹಾಗೂ ಅನೇಕ ಗಣ್ಯಮಾನ್ಯರು ಮತ್ತು ಶ್ರೀ ಭವಾನಿ ಶಂಕರ್ ಗೊಂದಳಿ ಸಮಾಜ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸಂಚಾಲಕ ಮಂಡಳಿದವರು, ಅದೇ ರೀತಿ ಗೊಂದಳಿ ಸಮಾಜದ ಗಣ್ಯಮಾನ್ಯರು, ಗುರು ಹಿರಿಯರು, ಯುವಕರು, ಮಹಿಳೆಯರು, ಸಂಕೇಶ್ವರದ ನಾಗರಿಕರು, ಶ್ರೀ ತುಳಜಾ ಭವಾನಿಯ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಕಳಸಾರೋಹಣ, ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ವ್ಯವಸ್ಥಿತವಾಗಿ ಮತ್ತು ವಿಧಿವಿಧಾನದ ಮೂಲಕ ಭಕ್ತಿಮಯವಾಗಿ ಜರುಗಿತ್ತು. ಎಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. TEJ PRABHU NEWS, Sankeshwar.
ಇವತ್ತು ಇದೊಂದು ದೊಡ್ಡ ಕಾರ್ಯಕ್ರಮ ಕೂಡ ಇವತ್ತು ಹಾಕೊಂಡಿದೆ. ಗೊಂದಳಿ ಸಮಾಜ ಇದೇ ಅಮರ್ನಾಥ್ ಹೇಳಿದ್ರು, ಸಣ್ಣದಿದ್ರು ಕೂಡ ಮನಸ್ಸು ಬಹಳ ದೊಡ್ಡದು. ನಾನು 89ರಿಂದ ನೋಡ್ತೀನಿ ಇವತ್ತು ಈ ಸಮಾಜ ಬಹಳ ವಿಶ್ವಾಸಿಕ ಸಮಾಜ. ಎಲ್ಲರೂ ಕೂಡ ಇವತ್ತು ಪ್ರೀತಿ ವಿಶ್ವಾಸದಿಂದ ಹೋಗುವಂತ ಸಮಾಜ. ಇಲ್ಲಿ ಇನ್ನೊಂದು ಗುಡಿ ಕಟ್ಟಿದ್ರಲ್ಲಿ ಒಳಗೆ ಯಾವ್ದು ಐತಲ್ಲ ವಿಠ್ಠಲ್ ಮಂದಿರ, ನಾ ಬಂದಿದ್ದು ಓಪನಿಂಗ್. ಇವತ್ತು ತುಳಜಾ ಭವಾನಿ ಕೂಡ ಇವತ್ತು ಮಂದಿರ ಕಟ್ಟಿದೆ. ಬಹಳ ಸಂತೋಷ. ಸಂಕೇಶ್ವರದಾಗ ತುಳಜಾ ಭವಾನಿ ಗುಡಿನೇ ಇದ್ದಿದ್ದಿಲ್ಲ. ಅದು ಎಲ್ಲ ಶ್ರೇಯಸ್ಸು ನಮ್ಮ ಗೊಂದಳಿ ಸಮಾಜದ ಬಾಂಧವರಿಗೆ ಎಲ್ಲರಿಗೂ ಕೂಡ ಇವತ್ತು ಸಲ್ಲಬೇಕಾಗ್ತದೆ. ನಿಮಗೆ ಹಾರ್ದಿಕವಾಗಿ ಧನ್ಯವಾದಗಳನ್ನ, ಅಭಿನಂದನೆಗಳನ್ನು ಕೂಡ ಹೇಳ್ತೀನಿ. ಇವತ್ತು ಯಾವುದೇ ಕಾರ್ಯಕ್ರಮ ಗೊಂದಳಿ ಸಮಾಜದ ಪ್ರಮುಖರು ಕೂಡ ಇವತ್ತು ಬಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ತಮ್ಮದೇ ಆದಂಥ ರೀತಿಯಲ್ಲಿ ಸಹ ಕೂಡ ಇವತ್ತು ಮಾಡ್ತಾರೆ. ಇವತ್ತು ನನಗೆ ಬಹಳ ಖುಷಿ ಆಯ್ತು. ನಮ್ಮ ಪದ್ಮಶ್ರೀ ಕೊಡಿಸಿದಾರೆ ನಮ್ಮ ಯಲ್ಲಪ್ಪ ಅವರು.
संकेश्वर नगरी खऱ्या अर्थानं भक्तिमय वातावरणात तल्लीन होऊन गेली होती. 2 तारखेला मला वाटतंय संकेश्वरमध्ये दुपारी 3 वाजता शंकरलिंग मठापासून मूर्तीची मिरवणूक काढून मिरवणुकीच्या माध्यमातून ज्या पद्धतीनं शिवाजी महाराजांचा पुतळा बसवताना एक वातावरण निर्मिती झाली होती, त्याच पद्धतीची वातावरण निर्मिती समाज जरी लहान असला, संख्येनं लहान असला तरी सुद्धा आपले मन फार मोठे.
ಗೊಂದಳಿ ಸಮಾಜ ಹಿಂದ್ವಿ ಸ್ವರಾಜ್ ನಮ್ಮ ದೇಶದ ಇತಿಹಾಸದಲ್ಲಿ 16ವಿ ಶತಮಾನमध्ये झालेलं आहे. हिंदवी स्वराज्याचा प्रमुख नेतृत्व घेतलेले शिवाजी महाराजांचा बलगई भंट कोणीतरी असेल तर ते गोंधळी समाज म्हणून या संदर्भात सांगायला इच्छितो.
शिवाजी महाराजांचा विचार हिंदवी हिंदवी स्वराज परत देशामध्ये यायला पाहिजे. संपूर्ण भारत देश असलेले सर्व आम्ही हिंदू एकत्र व्हायला पाहिजे आणि हिंदवी स्वराज्य स्थापन करायलाच पाहिजे म्हणून त्यांनी ठामपणे निर्णय घेतला. घेतल्या संदर्भात कुणीतरी पुढं येऊन आम्ही तुमचं बरोबर आहे म्हणून सांगितलेलं कुठला तरी एक समाज असेल, ते प्रथमतः गोंधळी समाज म्हणून ह्या संदर्भात सांगायला इच्छितो.
ಭಾಷೆಯನ್ನು ಉಳಿಸಿದ್ರು, ಅದರ ಜೊತೆಗೆ ಸಂಸ್ಕೃತಿಯನ್ನ ಉಳಿಸಿದ್ರು. ಮತ್ತೆ ಆ ಹಾಡನ್ನ ಅವ್ರು ಕೊಡ್ಲಿ ಬಿಡ್ಲಿ, ಅವ್ರ ಮನೆ ಮುಂದೆ ಹೋಗಿ ಮತ್ತೆ ಅದು ಬಾರಿಸ್ಕೊಂತ ಟ್ಯೂ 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 ಬಾರಿಸ್ಕೊಂತ ಹಾಡ್ತಿದ್ರು ಅವರೆಲ್ಲ. ಅದರಲ್ಲಿ ಸಂಸ್ಕೃತಿಯನ್ನ ಉಳಿಸ್ತಕ್ಕಂತ ಕೆಲಸ ಕೊಡೋರು ಕೊಡ್ತಿದ್ರು, ಕೊಡದವ್ರು ಇಲ್ಲ, ಕೊಡ್ಲಿ ಬಿಡ್ಲಿ. ಆದ್ರೆ ತಮ್ಮ ಕರ್ತವ್ಯ ದೇಶಕ್ಕೆ ಸಮಾಜಕ್ಕೆ ಅರ್ಪಣೆ ಮಾಡುವಂತ ಕೆಲಸವನ್ನ ಗೊಂದಳಿ ಸಮಾಜ ಮೊದಲಿನಿಂದ ಮಾಡಿಕೊಂಡು ಬಂತಕ್ಕಂತ ಒಂದು ಇತಿಹಾಸ ಅದ. ಹಂಗ ಸುಗತಿಯವರು ಬಹಳಷ್ಟು ಅದೆಲ್ಲ ಕೆಲಸ ಮಾಡಿದ್ದು.